ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Sigandur ಸೇತುವೆ ಉದ್ಘಾಟನೆಗೆ ಜುಲೈ ಎರಡನೇ ವಾರದಲ್ಲಿ ಮುಹೂರ್ತ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ? ಪ್ರಧಾನಿ ನರೇಂದ್ರ ಮೋದಿ ಅವರು ಬರುವ ಸಾಧ್ಯತೆಗಳು ಎಷ್ಟಿವೆ?
ಮೇಘ, ಬಹುನಿರೀಕ್ಷಿತ ಮತ್ತು ಶಿವಮೊಗ್ಗದ ಮಟ್ಟಿಗೆ, ಮಲೆನಾಡಿನ ಮಟ್ಟಿಗೆ ಮಹತ್ವಾಕಾಂಕ್ಷೆಯ ಸೇತುವೆ ಏನ್ Sigandur ಸೇತುವೆ ಅಂತ ಹೇಳ್ತೀವಿ, ಕಳಸವಳ್ಳಿ ಅಂಬಾರಗೋಡ್ಲು ಸೇತುವೆ. ಈ ಸೇತುವೆಯ ಉದ್ಘಾಟನೆ ಸದ್ಯವೇ ದಿನಾಂಕ ನಿಗದಿಯಾಗತಕ್ಕಂಥ ನಿರೀಕ್ಷೆ ಇದೆ. ಬಹುತೇಕ ಇದೇ ತಿಂಗಳು ಎರಡನೇ ವಾರದ ಆಸುಪಾಸಿನಲ್ಲಿ ದಿನಾಂಕ ನಿಗದಿ ಆಗ್ಬೋದು. ಈಗಾಗಲೇ ಸಂಸದ BV Raghavendra ಅವರು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ, ಕೇಂದ್ರ ಭೂ ಸಾರಿಗೆ ಹಾಗೂ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಮತ್ತು ಈ ಸಚಿವಾಲಯದಿಂದ ಬಹುಶಃ ಇನ್ನೊಂದು ವಾರದಲ್ಲಿ ಅಥವಾ 10ನೇ ತಾರೀಕು ಆಸ್ಪಾಸಿಗೆ ಒಂದು ದಿನಾಂಕ ನಿಗದಿಯಾಗುವ ಸಾಧ್ಯತೆ ಇದೆ. ಅಂದ್ರೆ ಇದೇ ತಿಂಗಳು ಎರಡನೇ ವಾರ, ಜುಲೈ ಎರಡನೇ ವಾರ ಅಥವಾ ಮೂರನೇ ವಾರದ ಒಳಗೆ ಶಿವಮೊಗ್ಗದ ಈ ಮಹತ್ವಾಕಾಂಕ್ಷೆಯ ಈ ಸೇತುವೆ ಲೋಕಾರ್ಪಣೆ ಆಗುವ ಸಾಧ್ಯತೆ ಇದೆ. ಈ ಕಾರ್ಯಕ್ರಮಕ್ಕೆ ನಿತಿನ್ ಗಡ್ಕರಿ ಬಂದೇ ಬರ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಸಹ ಕರಿಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನ ಸಂಸದ BV Raghavendra ಹೊಂದಿದ್ದಾರೆ. ಹಾಗಾಗಿ ಅವರ ದಿನಾಂಕವನ್ನ ಹೊಂದಾಣಿಕೆ ಮಾಡ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ನಿತಿನ್ ಗಡ್ಕರಿ ಅವರು ಈ ಸೇತುವೆಗೆ ಏನು ಅಡಿಗಲ್ಲು ಹಾಕಿದ್ರು, ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಈ ಸೇತುವೆಗೆ ಅಡಿಗಲ್ಲು ಹಾಕ್ತಕ್ಕಂಥ ಕಾರ್ಯಕ್ರಮ ಸರಿಸುಮಾರು 2 ಬಾರಿ ಆಗಿತ್ತು. 2 ಬಾರಿನೂ ಬಂದಿದ್ರು ನಿತಿನ್ ಗಡ್ಕರಿ ಅವರು. ಈಗ ಸೇತುವೆ ಉದ್ಘಾಟನೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೂ ಸಹ ನಿತಿನ್ ಗಡ್ಕರಿ ಅವರು ಬರ್ತಾರೆ. ಹಾಗಾಗಿ ಇದೊಂದು ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಶಿವಮೊಗ್ಗದ ಮಟ್ಟಿಗೆ. ಕೆಲವೇ ದಿನಗಳ ಹಿಂದೆ ಲೋಡ್ ಟೆಸ್ಟ್ ಸಹ ಆಗಿತ್ತು. 18 ಟಿಪ್ಪರ್ಗಳನ್ನ ಬಳಸಿ ಈ ಸೇತುವೆ ಮೇಲೆ ಲೋಡ್ ಟೆಸ್ಟ್ ಅನ್ನ ನಡೆಸಲಾಯಿತು. ಮೊದಲಿಗೆ 50 ಟನ್, ನಂತರ 75 ಟನ್ ಮತ್ತು ನಂತರ 100 ಟನ್ಗಳ ಲೋಡ್ ಅನ್ನು ಹೊಂದಿದ್ದ ಟಿಪ್ಪರ್ಗಳನ್ನ 24 ಗಂಟೆಗಳ ಕಾಲ ಸೇತುವೆ ಮೇಲೆ ನಿಲ್ಲಿಸಲಾಗಿತ್ತು. ಈ ಲೋಡ್ ಟೆಸ್ಟ್ ನಲ್ಲಿ ಸೇತುವೆ ಪಾಸ್ ಆಗಿದೆ. ಈಗ ಸೇತುವೆ ಉದ್ಘಾಟನೆಗೆ ಸಜ್ಜಾಗಿದೆ. ಅಂತಿಮವಾಗಿ ಸುಣ್ಣ ಬಣ್ಣವನ್ನ ಮಾಡ್ತಕ್ಕಂತ ಕಾರ್ಯ ಈಗ ಅಲ್ಲಿ ನಡೀತಾ ಇದೆ. ಹಾಗಾಗಿ ಈ ನೂತನ ಹೊಸ ಕೇಬಲ್ ಬ್ರಿಡ್ಜ್ ಏನಿದೆ, ಇದು ನಮ್ಮ ದೇಶದ ಎರಡನೇ ಅತಿ ಉದ್ದದ ಕೇಬಲ್ ಬ್ರಿಡ್ಜ್ ಅದು ಸೇತುವೆ. ಸರಿಸುಮಾರು 2.44 ಕಿಲೋಮೀಟರ್ ಉದ್ದ ಇರತಕ್ಕಂತ ಸೇತುವೆ 16 ಮೀಟರ್ ಅಗಲ ಇದೆ, 17 ಪಿಲ್ಲರ್ ಗಳನ್ನ ಒಳಗೊಂಡಿದೆ. 423 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಮತ್ತು ಈ ಭಾಗದಲ್ಲಿ ಈ ರಸ್ತೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನಿದೆ ಮತ್ತೆ ಕೇಂದ್ರ ಸರ್ಕಾರ ಸೇತುವೆಯನ್ನು ನಿರ್ಮಾಣ ಮಾಡುವ ಸಾಧ್ಯತೆ ಇದ್ದಿಲ್ಲ. ಹಾಗಾಗಿ ಬೇರೆ ಬೇರೆ ರೀತಿಯ ಯೋಜನೆಗಳನ್ನು ರೂಪಿಸಿ ಈ ರಸ್ತೆಯನ್ನ ಮೇಲ್ದರ್ಜೆಗೆ ಏರಿಸಲಾಯಿತು, ರಾಷ್ಟ್ರೀಯ ಹೆದ್ದಾರಿ ಅಂತ ಮಾಡಿದ್ರು ರಸ್ತೆಯನ್ನ. ಆಗ ಇಲ್ಲಿ ಸೇತುವೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅತಿ ಹೆಚ್ಚು ಅನುದಾನವೂ ಸಹ ಈ ಸೇತುವೆಗೆ ಸಿಕ್ತು. ಹಾಗಾಗಿ ಈಗ ಉದ್ಘಾಟನೆಗೆ ಸಂಪೂರ್ಣ ಸಿದ್ಧತೆ ನಡೆದಿದೆ. ನಿತಿನ್ ಗಡ್ಕರಿ ಬರ್ತಾರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾರೆ. 14ನೇ ತಾರೀಕು ಅಂತ ಒಂದು ಟೆಂಟೇಟಿವ್ ಡೇಟ್ ಕೇಳಿಸ್ತಾ ಇದೆ. ಆದ್ರೆ ದಿನಾಂಕ ಇನ್ನೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ಕೇಂದ್ರ ಸರ್ಕಾರದಿಂದ ಆಗ್ಲಿ ಅಥವಾ ಸಂಸದ BV Raghavendra ಆಗ್ಲಿ ಅಧಿಕೃತವಾಗಿ ಆ ದಿನಾಂಕವನ್ನ ಘೋಷಣೆ ಮಾಡಿಲ್ಲ. ಹಾಗಾಗಿ ಎರಡನೇ ವಾರದ ಆಸ್ಪಾಸ್ನಲ್ಲಿ ಈ ಕಳಸವಳ್ಳಿ ಅಂಬಾರಗೋಡ್ಲು ಸೇತುವೆ ಉದ್ಘಾಟನೆ ಆಗ್ತಕ್ಕಂತ ಸಾಧ್ಯತೆ. ಇದು ಶಿವಮೊಗ್ಗ ಜನರಿಗೆ ಮಾತ್ರ, ಶಿವಮೊಗ್ಗ ಜಿಲ್ಲೆ ಜನರಿಗೆ ಮಾತ್ರ ಅನುಕೂಲಕರ ಈ ಯೋಜನೆ ಅಂತ ಅಲ್ಲ. ಸಾಗರದಿಂದ ಸಿಗಂದೂರಿಗೆ ಅಥವಾ ತುಮರಿ ಬ್ಯಾಕ್ವರ್ಡ್ ಹೋಗ್ಲಿಕ್ಕೆ ಮೊದಲು 80 ಕಿಲೋಮೀಟರ್ ರಸ್ತೆ ಮಾರ್ಗದಲ್ಲಿ 80 ಕಿಲೋಮೀಟರ್ ದೂರದಲ್ಲಿ ಹೋಗ್ಬೇಕು, ಅಷ್ಟು ದೂರವನ್ನು ಕ್ರಮಿಸಬೇಕಾಗಿತ್ತು. ಈಗ ಆ ದೂರ ಸರಿಸುಮಾರು ಅರ್ಧದಷ್ಟು ಕಡಿಮೆ ಆಗುತ್ತೆ. ಮತ್ತು ಈ ಏನು ಹಿಂದುಳಿದ ಪ್ರದೇಶಗಳಾಗಿದ್ದು ತುಮರಿ ಬ್ಯಾಕ್ವರ್ಡ್ ಪ್ರದೇಶ, ಅದು ಮುಳುಗಡೆ ಸಂತ್ರಸ್ತ ಪ್ರದೇಶ, ಇದುವರೆಗೂ ಸಂಪರ್ಕರಹಿತವಾದಂತಹ, ಸಂಪರ್ಕರಹಿತ ಅಂದ್ರೆ ಇದ್ದೇ ಇಲ್ಲ ಅಂತ ಅರ್ಥ ಅಲ್ಲ, ಅಲ್ಲೊಂದು ಲಾಂಚ್ ಇತ್ತು. ಬೆಳಗಿಂದ ಸಂಜೆವರೆಗೂ ಮಾತ್ರ ಅದು ಜನರನ್ನ ಮತ್ತೆ ವಾಹನಗಳನ್ನ ತೆಗೆದುಕೊಂಡು ಹೋಗ್ತಾ ಇತ್ತು. ರಾತ್ರಿ ಈ ಲಾಂಚಿನ ಸಂಚಾರ ಇದ್ದಿಲ್ಲ. ಆ ದ್ವೀಪ ನಿವಾಸಿಗಳು ಅಂತಾನೆ ಹೇಳ್ತಾರೆ. ದ್ವೀಪ ಅಂತಂದ್ರೆ ದ್ವೀಪ ಅಲ್ಲ ಅದು, ಆದ್ರೆ ಸಂಪರ್ಕ ಬೇರೆ ಜಾಗಗಳಿಗೆ ಇದ್ದಂತ ಸಂಪರ್ಕದ ಸೌಲಭ್ಯ ಇದಕ್ಕೆ ಇದ್ದಿಲ್ಲ. ಹಾಗಾಗಿ ತುಮರಿ ಬ್ಯಾಕ್ವರ್ಡ್ ಪ್ರದೇಶದ ಜನ ಸಾಗರಕ್ಕೆ ಬರಬೇಕು ಅಂದ್ರೆ ಬಹಳ ಕಷ್ಟ ಆಗ್ತಾ ಇತ್ತು. ಅದರಲ್ಲೂ ಅನಾರೋಗ್ಯ ಸಂದರ್ಭದಲ್ಲಿ ತುಂಬಾನೇ ಸಮಸ್ಯೆ ಆಗ್ತಾ ಇತ್ತು. ಈಗೆಲ್ಲಾ ಸಮಸ್ಯೆಗಳ ನಿವಾರಣೆ ಆಗ್ತಾ ಇದೆ, ಸೇತುವೆ ಉದ್ಘಾಟನೆ ಆಗ್ತಾ ಇದೆ. ಇನ್ನೊಂದು ಬಹುಶಃ ಇನ್ನೊಂದು 15-20 ದಿನದಲ್ಲಿ ಈ ಸೇತುವೆ ಸಂಚಾರಕ್ಕೆ ಮುಕ್ತ ಆಗುತ್ತೆ. ಹಾಗಾಗಿ ಆ ದಿನಕ್ಕಾಗಿ ಸಾಗರದ ಮಲೆನಾಡಿನ ಜನ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು ಮೇಘ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.